ಅನ್ನೋರು, ಇನ್ನೊಬ್ಬರ ಹೆಸರು ಏನಣ್ಣ? ಪಾಪಣ್ಣ ಅನ್ನೋರು ಮೂರು ಜನ ಅವರ ಒಂದೇ ಕುಟುಂಬದವರು ಅಂತ ಕೇಳ್ಪಟ್ಟೆ. ಅವರ ತಾಯಿಗೇನೋ ಔಷಧಿ ತಗೊಂಡು ಬರ್ಲಿಕ್ಕೋಸ್ಕರ ಅವರು ಹೋಗ್ತಾ ಇದ್ರು ಅಂತ ಕೇಳಿದೆ. ಪ್ರೊಸೆಷನ್ ನಡಿಬೇಕಾದ್ರೆ ಮಧ್ಯದಲ್ಲಿ ಯಾವುದೇ ಕಾರಣಕ್ಕೂ ನೀನು ಹೋಗಂಗಿಲ್ಲ ಅಂತ ಸ್ಟಾಪ್ ಮಾಡೋರೆ. ಇಲ್ಲ ತಾಯಿಗೆ ಇಮಿಡಿಯೇಟ್ ಆಗಿ ಔಷಧಿ ತಗೊಂಡು ಹೋಗ್ಬೇಕು, ಹೋಗ್ತೀವಿ ನಾವು ಅಂತ ಹೇಳವ್ರೆ ನಮ್ಮ ಹುಡುಗರು. ಇವ್ರು ಹಲ್ಲೆ ಮಾಡೋರು ಅವ್ರ ಮೇಲೆ. ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಹಳ ಸ್ಪಷ್ಟವಾಗಿ. ಇವತ್ತು ಬಹಳಷ್ಟು ಆರೋಪಗಳು ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಇವತ್ತು ಇಂಥ ಒಂದು ಘಟನೆ ನಡೆದಿದೆಯಲ್ಲ, ಇದಕ್ಕೆ ಜವಾಬ್ದಾರಿ ಯಾರು? ಯಾರು ಜವಾಬ್ದಾರರಾಗ್ತಾರೆ? ಅವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಇವತ್ತು ನನ್ನ ಜೆಡಿಎಸ್ ಪಕ್ಷದ ಕಾರ್ಯಕರ್ತರುಗಳವರು, ನನ್ನ ಕುಟುಂಬದವರು ಇದ್ದಂಗೆ, ಯಾರು ಜವಾಬ್ದಾರಿ? ನಾನು ಒಂದು ಮಾತು ಹೇಳ್ತೀನಿ ಕೇಳಿ, ಇದು ಯಾವುದೇ ಕಾರಣಕ್ಕೂ ನಾನು ಇಲ್ಲಿಗೆ ಬಿಡಲ್ಲ. ಇಲ್ಲಿವರೆಗೂ ಚುನಾವಣೆ ಚುನಾವಣೆ ರೀತಿನಲ್ಲಿ ನಡೆಸಬೇಕು ಅಂತ ಇದ್ವು. ಈಗ ಈ ರೀತಿ ವರ್ಸ್ಟ್ ಮಾಡ್ಕೊಂಡು ನೀವು ನ್ಯಾಯಯುತವಾಗಿ ನಡೆಸ್ತೆ, ಶಾಂತಿಯುತವಾಗಿ ನಡೆಸ್ತೆ, ಈ ರೀತಿ ಗೊಂದಲಗಳು ಸೃಷ್ಟಿ ಮಾಡ್ತೀರಾ ಅನ್ನೋದಾದ್ರೆ ಬೆಳಗ್ಗೆ ನಾನು ಬಂದು ಮಾತಾಡ್ತೀನಿ. ಯಾವುದೇ ಕಾರಣಕ್ಕೂ ನಾನು ಸುಮ್ಮನೆ ಕೂರ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೆಡಿಎಸ್ ಪಕ್ಷದ ಕಾರ್ಯಕರ್ತರ ಮೇಲೆ ಹಲ್ಲೆ ಆದ್ರೆ ನನ್ನ ಕುಟುಂಬದ ಮೇಲೆ ಹಲ್ಲೆ ಆದಂಗೆ. ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ, ಬೆಳಗ್ಗೆ ಬಂದು ಮಾತಾಡ್ತೀನಿ.
ನಿಖಿಲ್ ಕುಮಾರ್.